ಅವರು ಆಗಮಿಸಿದ್ದಾರೆ. ಜೋರಾದ ಚಪ್ಪಾಳೆ ಅವ್ರನ್ನ ನೀಡ್ತಾ ಅವರಿಂದ ಅವರನ್ನ ವೇದಿಕೆಗೆ ಬರಮಾಡ್ಕೊಳ್ಳೋಣ.
ಒಂದು thanks. ನೀವು ವಿದ್ಯಾಭ್ಯಾಸವನ್ನ ಮುಗಿಸಿದ ತಕ್ಷಣ ನಿಮ್ಮ ತಂದೆ ತಾಯಿಗೆ ಹೋಗಿ ನಮಸ್ಕಾರ ಮಾಡೋದ್ರ ಜೊತೆ ಜೊತೆಗೆ ಇವರಿಂದ ಸಹಕಾರ ಪಡ್ಕೊಂಡು ಮೂರು ವರ್ಷ ಆಯ್ತು ವಿದ್ಯಾಭ್ಯಾಸ, ಇವತ್ತು ಎಂ ಡಿ ಮಾಡ್ತಾ ಇದ್ದಾರೆ. ಆದ್ರೂ ಒಬ್ಬರಾದ್ರೂ ಕೃತಜ್ಞತೆ ಸಲ್ಲಿಸುವಂತ. ಆದ್ರೆ ಈ ಕಷ್ಟ ಆಗ್ಬಾರ್ದಾಯ್ತು. ಬಹಳ ದೊಡ್ಡ ಸಮುದಾಯ, ಸುಮಾರು ಎಪ್ಪತ್ತು ಲಕ್ಷ ರೂಪಾಯಿ ತನಕ ಕೊಟ್ಟಂತಹ ಸಂಘಟನೆ ಈ ವರ್ಷ ಏನು ಎಲ್ಲರಿಗೆ ಕೊಡ್ತಾ ಇರುವಂತಹ ಏಕೈಕ ಸಂಘಟನೆ ಕಾಳಿದಾಸ ಹೆಲ್ತ್ ಮತ್ತು ಎಜುಕೇಶನ್ ಟ್ರಸ್ಟ್. ಈ ಸಂಘಟನೆಯಿಂದ.
ನಮ್ಮ ನಾಯಕರು ಇವತ್ತಿನ ದೀಪ ಪ್ರಜ್ವಲನೆಯ ಕಾರ್ಯಕ್ರಮವನ್ನು ನಡೆಸಿಕೊಡ್ಬೇಕು. ತಾವೆಲ್ಲರೂ ಎದ್ದು ನಿಂತು ಈ ಕ್ಷಣಕ್ಕೆ ಸಾಕ್ಷಿ ಆಗ್ಬೇಕು.
ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಃ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಃ.
ನಮ್ಮ ಸಂಸ್ಥೆಯಿಂದ ಒಂದೇ ಒಂದು ಬೇಡಿಕೆ ಇದೆ ಸಿದ್ದರಾಮಯ್ಯ ಸರ್ ಅವ್ರ ಕಡೆಯಿಂದ. ಸಿದ್ದರಾಮಯ್ಯ ಸರ್ ಅವ್ರು ಒಂದೇ ಒಂದು ನಿಮಿಷ, ನಮ್ಮ ಸಂಸ್ಥೆಯಿಂದ ಬೇಡಿಕೆ ಇದೆ, ನಾವು ಮೆಮೊರಾಂಡಮ್ ಕೊಡ್ತೀವಿ ಇವಾಗ. ಏನಿಲ್ಲ, ಇದು ಸ್ಟೂಡೆಂಟ್ಸ್ ಇಪ್ಪತ್ತು.
ಆಶಯವನ್ನ ಕೋರ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಆ, ಹಲವಾರು ಕೆಲಸಗಳ ಮಧ್ಯೆ ಬಿಡುವು ಮಾಡಿಕೊಂಡು ನಮ್ಮ ಈ.